ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು ತೂಫಾನ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ ಮ್ಯಾಗ್ ಫೋರ್ಸು.
ಹಾಂ, ಕಳಿಸಿದ್ದೆ ರೀ ಸರ. ನಮ್ಮ ಬ್ರದರ್ ಕಳ್ಸ್ಯಾರ ಕಾಣಿಸ್ತದೆ. ಒಂದು ಸ್ವಲ್ಪ ನಾನು ಗಾಡಿ ಮೇಲಿದ್ದೆ, ಅದಕ್ಕೆ ರಿಸೀವ್ ಮಾಡಲಿಲ್ಲ.
ಪರವಾಗಿಲ್ಲ. ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ ನೈನ್ಟೀನ್ ಎಂಡ್ ಸರ್ ಇದು.
ನೈನ್ಟೀನ್ ಎಂಡಿಂಗಾ?
ಹಾಂ ಸರ್.
ನೈನ್ಟೀನ್ ಎಂಡಿಂಗು, ನೈನ್ಟೀನ್ ಟ್ವೆಂಟಿನಾ?
ಹಾಂ, nineteen twenty sir.
Okay okay owner ಎಷ್ಟಾಗಿದಾರಣ್ಣ?
Owner third owner ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್ ಇವಾಗ ಗಾಡಿ.
ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್.
ಲೋನ್ ಐತಣ್ಣ ಗಾಡಿ ಮೇಲೆ?
ಲೋನ್ ಆಯ್ತು ಸರ್, ನಾಲ್ಕು ನಾಲ್ಕು ಐದು ಐದು ಲಕ್ಷ ಐತೆ ಸರ್ ಇವಾಗ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ತೇವೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಅರವತ್ತು ಆಗೈತೆ ಸರ್.
ಒಂದು ಅರವತ್ತು.
ಹಾಂ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನಾಲ್ಕು ಚೆನ್ನಾಗಿದಾವೆ ಸರ್. ಇವಾಗ ಮೊನ್ನೆ ತಾನೇ ರಿಮೌಂಟ್ ಮಾಡಿದೆ ಎರಡು ಹೊಸವು.
ಹಾಂ.
ಎರಡು ಏನೋ ಹೊಸ ಹೊಸ ಸರ್ ಕೇಸಿಂಗ್.
ಹೌದಾ? ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಹನ್ನೆರಡು ಹದಿಮೂರು.
ಹ್ಞೂ.
ಹನ್ನೆರಡು ಸೀಟ್ರಲ್ಲ ಇದೆ ಗಾಡಿ?
ಹಾಂ, ಹನ್ನೆರಡು, twelve plus one sir.
Twelve plus one seater.
ಹಾಂ.
ಇದು ಒಳಗಡೆ ಏನೇನು ಹಾಕ್ಸಿದ್ರ ಗಾಡಿಗೆ?
ಒಳಗೆ ಎಲ್ಲ ಸೌಂಡ್ ಸಿಸ್ಟಮ್ ಚೆನ್ನಾಗಿದೆ ಸರ್, ಊಪರ್ ಇದೆ.
ಹಾಂ.
ಎಲ್ಲ ಲೆದರ್ ಸೀಟ್, ಕುಷನ್ ವರ್ಕ್ ಮಾಡಿ ಸರ್.
ಹ್ಞೂ.
ಹಾಂ, ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಟಿ ವಿ ಇದೆಯಾ?
ಹಾಂ, ಟಿ ವಿ ಇದೆ ಸರ್, ಟಿ ವಿ ಇದೆ. ಒಟ್ಟು ಗಾಡಿ ಎಲ್ಲಿ ಒಂದು ಗೀಚ್ ಬಿದ್ದಿಲ್ಲ ಸರ್.
ಹಾಂ.
ಹಾಂ.
ನೀಟಾಗೈತೆ?
ಹಾಂ, ನೀಟ್ ಐತೆ ಗಾಡಿ.
ಡೇ ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಬಾ ಲೈನ್ ಎಲ್ಲ ಸ ಭಾರಿ ಸೇಫ್ ಇದೆ ಸರ್ ಗಾಡಿ.
ಡೆಂಟು ಕ್ರಚಸ್ ಏನಿಲ್ಲ?
ಹಾಂ, ಏನಿಲ್ಲ ಸರ್, ಓನ್ ಯೂಸ್ ಮಾಡಿದ್ದು ಸರ್ ಅದು ಜಾಸ್ತಿ.
ಹ್ಞೂ ಹ್ಞೂ ವೀಲ್ ಕ್ಯಾಪ್ ಹಾಕ್ಸಿದ್ರಲ್ಲ?
ಹ್ಞೂ, ಒಟ್ಟು ಪ್ಯಾಸೆಂಜರ್ ಅದು ಏನು ಹೊಡೆದಿಲ್ಲ ಸರ್ ನಾವು.
ಹೌದಾ? ಲೊ
ಓನ್ಲಿ ಲಾಂಗ್ ಬಾಡಿಗೆ ಅಷ್ಟೇ.
ಹ್ಞೂ ಹ್ಞೂ ಲೊಕೇಶನ್ ಅಣ್ಣ ಗಾಡಿ ಇರೋದು?
They Bijapur sir.
Bijapur.
Bijapur Yogapur colony sir.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಒಂಬತ್ತು ಅರವತ್ತು ಹೇಳತ್ತೀರಿ ಸರ್.
ಒಂಬತ್ತು?
ಅರವತ್ತು ರೀ.
ಒಂಬತ್ತು ಅರವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಅದೆಲ್ಲ ಕ್ಲಿಯರ್ ಮಾಡಿಕೊಡ್ತೇವೆ ಸರ್ ನಾವೇ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಬಿಡ್ತೇವೆ ಸರ್ ನಾವು.
ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ? ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕಳ್ಸಿ ಕೊಡಿ ಸರ್. ಹಾಂ, ಓಕೆ ಸರ್, ಆಯಿತು.
Thank you ಅಣ್ಣ.
ಇನ್ಸೂರೆನ್ಸ್ ಅದು.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.